ಆ ಥರ ಸಮಸ್ಯೆ ಇಲ್ಲ. ಯಾವುದು.
ಸಮಸ್ಯೆ ಒಬ್ಬೊಬ್ಬರು ಕರೆಕ್ಟ್ ಹೇಳ್ರಿ, ಕರೆಕ್ಟ್ ಆಗುತ್ತೆ. OTP ಇಲ್ದ ಬರ್ಲಾರ್ದ್ರಿ ಈ ಕಡೆ ಬರ್ರಿ, ಯಾರು ಅದ್ರಿನ್ನ?
ಮತ್ತೆ ಸಣ್ಣ ಪುಟ್ಟ ಇಶ್ಯೂ ಅಂದ್ರೆ ಹೆಂಗ್ರಿ? ನೀವು ಇಷ್ಟೆಲ್ಲ ಜನ ಅದಾರ, ಸಣ್ಣ ಪುಟ್ಟ ಇದ್ರೆ ತಡೀರಿ ಅಂದ್ರೆ ಹೆಂಗ್ರಿ ನೀವು?
ಅದು ಮಾಡ್ಕೊಡ್ತೈತಿ ಒಂದ್ ತಡ್ರಿ ತಡ್ರಿ, ಒಂದರ ಬಗೆಯಲ್ಲಿ ಅದಾದ್ಮೇಲೆ ಲಿಸ್ಟ್ ಮಾಡೈತಿ.
ಕಾರ್ಯಕ್ರಮ ಬಂದು ಬೆಳಗ್ಗೆ 7:30ಗೆ ಬರಕ್ಕೆ ಹೇಳಿದ್ರು. ಅದಾಗಿ ಕೂಡ ನಾವು 7:30 8 ಗಂಟೆಗೆ ಬಂದಿದ್ದೀವಿ. ಬಟ್ ನಮ್ಗೆ ಅದರಲ್ಲಿ ಎಂಟ್ರಿ ಆದಾಗ OTP ಬರ್ತಾ ಇಲ್ಲ. ಆ OTP ಬಂದ್ರೆ ನಮ್ಮ ಮುಂದಿನ ಕೆಲಸ ಹೋಗ್ಲಿಕ್ಕೆ ಅನುಕೂಲ ಆಗ್ತೈತಿ. ಬಟ್ ನಮ್ಮ ಮೇಲಾಧಿಕಾರಿಗಳು ನೀವು ಸ್ಪಾಟ್ಗೆ ಹೋಗ್ರಿ, ಸ್ಪಾಟ್ಗೆ ಹೋಗ್ರಿ ಅಂತಾರ. ಬಟ್ ಸ್ಪಾಟ್ಗೆ ಎಲ್ಲಂತ ಹೋಗ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ OTP ಬಂದು ಅದರಲ್ಲಿ ಎಂಟ್ರಿ ಆತಂತಂದ್ರೆ ನಮ್ಗೆ ಲೊಕೇಶನ್ ತೋರ್ತೈತಿ, ನಾವು ಹೋಗಕ್ಕೆ ಅನುಕೂಲ ಆಗ್ತೈತಿ. ಹಾಗಾಗಿ ಈಗ ಇದು OTP ಬರದೇ ಇದ್ದವರು ಗೊತ್ತದ ಟೀಮ್ ಅದ. ಈ ಟೀಮ್ನವ್ರಿಗೆ ಒಬ್ಬೊಬ್ಬರಿಗೆ ಈಗ ಕರೆದು ಸಾಲ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಮೇಲಾಧಿಕಾರಿಗಳು. ಈಗ ಅದಕ್ಕೆ ನಾವು ಒಬ್ಬೊಬ್ರು ಹೋಗ್ತಾ ಇದ್ದೀವಿ ಸರ್. ಹಾಂ ಸರ್.
ಇವತ್ತು ನಿನ್ನೆ ಆಗಕತ್ತೇನ್ರಿ ಇವತ್ತು ಅಷ್ಟೇ?
ಸರ್, ನಮ್ಗೆ ನಿನ್ನೆ ತರಬೇತಿ ಕೊಟ್ಟಿದ್ದಾರೆ, ಇವತ್ತು ಬಂದಿದ್ವಿ ನಾವು.
ಇವತ್ತು ಫೀಲ್ಡಿಗೆ ಹೋಗಿರಾ?
ಇವತ್ತು ಫೀಲ್ಡಿಗೆ ಹೋಗಕ್ಕೆ ನಮ್ಗೆ ಏರಿಯಾ ಗೊತ್ತಿಲ್ಲ ರೀ.
ಏರಿಯಾ ಗೊತ್ತಿಲ್ಲ.
ಹಾಂ, ಏರಿಯಾ ಗೊತ್ತಿಲ್ಲ. ಈಗ ಇದು ನಾವು ಓಪನ್ ಆಗ್ತಾ ಇಲ್ಲ.
ಅಂದರೆ ಆ್ಯಪ್ ಓಪನ್ ಆಗ್ತಾ ಇಲ್ಲ.
ಓಪನ್ ಆದ ತಕ್ಷಣ ನಮ್ಗೆ ಅದು ಲೊಕೇಶನ್ ತೋರ್ಸ ನಾವು ಯಾವ ಏರಿಯಾ ಯಾವ ಊರಂತ ಬರ್ತಾ ನಾವು ಹೋಗ್ಬೋದು. ಬಟ್ ಅದರಲ್ಲಿ ನಮ್ಗೆ ಹೋಗ್ಲಿಕ್ಕೆ ಅದು ಓಪನ್ ಆಗ್ತಾ ಇಲ್ಲ. ಹಾಗಾಗಿ ನಾವು ಇಲ್ಲಿ ಈ ವಿಷಯವನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬಂದೀವಿ. ಅವ್ರಿಗೆ ಒಬ್ಬೊಬ್ಬರ ಕರೆದು ಆ ಒಂದು OTP ಬರುವಂತ ಅಂತರಾಂಶವನ್ನು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ನಿಂತ್ಕೊಂಡೇವಿ.
ಅಲ್ಲಿ ನಿಂತ್ಕೊಂಡಿದ್ವಿ sir. Okay sir, thank you.
ನೋಡ್ರಿ, ಮಾನ್ಯ ಗಣ ಸರ್ಕಾರ, ಕರ್ನಾಟಕ ಸರ್ಕಾರ ಆದೇಶದ ಪ್ರಕಾರ ನಾವು ನಮ್ಮ ಸಂಬಂಧಪಟ್ಟ ನಮ್ಮ ಜಿಲ್ಲಾಧಿಕಾರಿಗಳ ಆದೇಶ ನೀಡಿದ್ದಾರೆ. ಆದೇಶ ಪ್ರಕಾರ ನಾವು ಸಂಬಂಧಪಟ್ಟ ಇವರು ಶಿಕ್ಷಣ ಇಲಾಖೆಯವರು ಯಾವುದೇ ಆ್ಯಪ್ ಆಗಲಿ ಪ್ರಾರಂಭ ಮಾಡಿದಾಗ ಸ್ವಲ್ಪ ಸಮಸ್ಯೆ ಇರ್ತಾವೆ, OTP ಸಮಸ್ಯೆ ಇರ್ತಾವೆ. ಸಂಬಂಧಪಟ್ಟ ನಮ್ಮ ಟೆಕ್ನಿಕಲ್ ಇದ್ದಾರೆ, ಅವ್ರ ಜೊತೆ ಕ್ಲಿಯರ್ ಮಾಡಿ ಇಮಿಡಿಯೇಟ್ ಸಾಲ್ವ್ ಮಾಡ್ತಾ ಇದ್ದಾರೆ, ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಆಮೇಲೆ ಟೀಚರ್ಸ್ ಎಲ್ಲ ದೂರ ದೂರ ಹಾಕ್ಯಾರ ಅಂತಾರೆ.
ಯಾವುದೂ ಆ ಥರ ಇದು ಸಮಸ್ಯೆ ಇಲ್ಲ, ಯಾವುದು ಸಮಸ್ಯೆ ಇಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಂಡಿವಿ. DDPI ಸಾಹೇಬರು ಇದ್ದಾರೆ, ಕನ್ಸರ್ನ್ BO ಇದ್ದಾರೆ, ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರ ನಾವೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ. ಇನಿಷಿಯಲಿ ಆ್ಯಪ್ ಮಾಡುವಾಗ ಸ್ವಲ್ಪ ಸಮಸ್ಯೆ ಇರ್ತದೆ, ಅದನ್ನು ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ.
Okay, right.
Thank you.